ಡಾಕ್ಟರ್ marasuru krishnappa ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ 2586ನೇ ಬುದ್ಧ ಜಯಂತಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಆನೇಕಲ್ ಸಂಘಟನೆಯ ಸಂಸ್ಥಾಪಕ ಆಯುಷ್ಮಾನ್ ಡಾಕ್ಟರ್ marasuru krishnappa ನೇತೃತ್ವದಲ್ಲಿ ಹತ್ತಾರು ಸಂಘಟನೆಗಳು ಒಟ್ಟುಗೂಡಿ ನೂರಾರು ಕಾರ್ಯಕರ್ತರು ಅಭಿಮಾನಿಗಳೊಂದಿಗೆ ಮಾಲೂರು ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬುದ್ಧರ ಪಲ್ಲಕ್ಕಿ ಧಮ್ಮ ದೀಪೋತ್ಸವದೊಂದಿಗೆ ಮಾಲೂರಿನ ಪ್ರಮುಖ ಮುಖ್ಯ ರಸ್ತೆಗಳು, ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ನಂತರ ಮಾಲೂರಿನ ಕೋಲಾರ ಮುಖ್ಯ ರಸ್ತೆಯಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಬುದ್ಧ ಪೌರ್ಣಿಮೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂಜ್ಯ ಜ್ಞಾನಲೋಕ ಬಂತೇಜಿಯವರಿಂದ ಬುದ್ಧರ ತಿಸರಣ, ಪಂಚಶೀಲ ಬೋಧನೆ ಮತ್ತು ಧ್ಯಾನ ಮಾಡುವ ಮೂಲಕ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಇನ್ನು ಈ ಕಾರ್ಯಕ್ರಮದ ಸಂಪೂರ್ಣ ಅಧ್ಯಕ್ಷತೆಯನ್ನು ಡಾಕ್ಟರ್ marasuru krishnappa ಅವರು ವಹಿಸಿಕೊಂಡಿದ್ರು. ಸ್ವಾಗತ ಭಾಷಣ ಅರುಣ್ ಚಕ್ರವರ್ತಿ, ನಿರೂಪಣೆ ಸುಮತಿ ಕ್ಯಾಸಂಬಳ್ಳಿ, ಪ್ರಾಸ್ತಾವಿಕ ಭಾಷಣ ಆರೋಗ್ಯ ಇಲಾಖಾಧಿಕಾರಿ ಎಸ್ ವಿಜಯಮ್ಮ, ವಂದನಾರ್ಪಣೆ ಶ್ರೀನಾಥ್ ನಾಸ್ತಿಕ್ ಅವರು ನಡೆಸಿಕೊಟ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಿವಿಧ ಸಂಘಟನೆಗಳ ಮುಖಂಡರುಗಳಾದ doctor marasuru krishnappa, doctor Vijayamma, doctor Sake Shamu, doctor Vaddagere Nagarajaiah, Shankar Ramalingaiah, professor Vinutha, doctor Shivashankar, Renukavi Bommasandra, Keerthana Manju, Udaya Kavi Ravichandra S, doctor Jayamangala Chandrashekar, Gurumurthy, Manjunath, Maniganahalli V Srinivas, Jaibhim Ganesh, ಕಲಾವಿದ Chandru, Santosh, AK Venkatesh, Ramesh NM, Mese Ramanna, BM Muniramappa, SM Venkatesh, Sangasandra Vijaykumar, Veena, Jaibhim Srinivas, Srinath Nastik, Harish Makarali, Nariganahalli Srinivas, Anand Bhairav, Lakshmamma, Anand Kumar, Shashikumar, Jaibhim Seena, Nagesh, Jayaprakash, Raghunathan, Anand, Suresh, Ravikanthamma, Vijayalakshmi, Rajashekar, Manju, Swapna Mallesh, Anand Kumar, Enayat, Sanjeevappa, Chetan Maurya, Tavarekere Shivaraj Patil, Ranebennur Praveena Ahimsa, Arun Chakravarthy, Bhoomi Budhveena, Neelamma, Govind, Naveen, Shweta Manjunath, Anita, Sujatha Kantharaju, Muniraju, Janamma, Lalitha, Sumathi Kyasamballi ಮತ್ತು ಇನ್ನೂ ಹಲವಾರು ಸಂಘಟನೆಯ ಮುಖಂಡರುಗಳು ಹಾಜರಿದ್ದರು.
ಬಂಧುಗಳೇ, ಏನಿದಿನ ನಾವು ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ನಾವು ಆನೇಕಲ್ಲಿಂದ ಮಾಲೂರು ತಾಲೂಕು ಬಂದು ಮಾಲೂರು ತಾಲೂಕು ಕಚೇರಿ ಮುಂಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿ ನಾವು ಬುದ್ಧ ಪುತ್ಥಳಿ ಪಲ್ಲಕ್ಕಿಯಲ್ಲಿ ಇಟ್ಟು ನಾವು ಮಾಲೂರು ರಾಜಬೀದಿಯಲ್ಲಿ ಮೆರವಣಿಗೆ ಮುಖಾಂತರ ನಾವು ಮಾಲೂರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಾವು ಒಂಥರ ವಿಭಿನ್ನವಾಗಿ ಬುದ್ಧ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ಚಿಂತಕರು, ದಲಿತರ ಮುಖಂಡರು, ದಲಿತ ಮಹಿಳಾ ಮುಖಂಡರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ನಮೋ ಬುದ್ಧಾಯ. ಇವತ್ತು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಏನು ಈ ಒಂದು ವಿಶ್ವಕ್ಕೆ ಶಾಂತಿಯ ಒಂದು ಸಂದೇಶವನ್ನ ರವಾನೆ ಮಾಡಿರ್ತಕ್ಕಂತಹ ವಿಶ್ವ ಗುರು ಆಗಿರ್ತಕ್ಕಂತಹ ಬುದ್ಧರ ಒಂದು ಜಯಂತಿಯನ್ನ ಇವತ್ತು 2586ನೇ ಬುದ್ಧ ಜಯಂತಿಯನ್ನ ಬಹಳ ಅದ್ಧೂರಿಯಾಗಿ ಇವತ್ತು ಮಾಲೂರಿನ ನಗರದಾದ್ಯಂತ ಏನು ಪಲ್ಲಕ್ಕಿಗಳ ಮೂಲಕ ಮೆರವಣಿಗೆ ಮಾಡಿ, ನಂತರ ವೇದಿಕೆ ಕಾರ್ಯಕ್ರಮವನ್ನು ಡಾಕ್ಟರ್ BR Ambedkar ಭವನದಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಮಾಡಿದ್ದೀವಿ. ಇಂತಹ ನೂರಾರು ಸಾವಿರಾರು ಕಾರ್ಯಕ್ರಮಗಳಿಗೆ ನಿಜವಾಗಿಯೂ ಕೂಡ ಡಾಕ್ಟರ್ BR Ambedkar ಯುವಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಆನೇಕಲ್ ತಾಲೂಕು ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪ ಅವರು ಬುದ್ಧನ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಅವರು ತಮ್ಮ ಒಂದು ಸ್ವಂತ ಒಂದು ದುಡಿಮೆಯಿಂದ ಬಂದ ಒಂದು ಹಣದಿಂದ ಪೇ ಬ್ಯಾಕ್ ಟು ಸೊಸೈಟಿ ಅಂತ ಏನು ಬಾಬಾ ಸಾಹೇಬರ ಒಂದು ಪರಿಕಲ್ಪನೆ ಇತ್ತು, ಆ ಒಂದು ಪೇ ಬ್ಯಾಕ್ ಟು ಸೊಸೈಟಿ ಅಂತಕ್ಕಂಥ ಒಂದು ಪರಿಕಲ್ಪನೆಯ ಮುಖೇನ ಇವತ್ತು ಸಮಾಜಕ್ಕೆ ನಾವೇನಾದರೂ ಹಿಂದಿರುಗಿಸ್ಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಏನು ಬಾಬಾ ಸಾಹೇಬರು ಕೊಟ್ಟು ಹೋಗಿದ್ದಾರೋ ಅದನ್ನ ನಿಜವಾಗಿಯೂ ಕೂಡ 90% ಹೇಳ್ಬೇಕಂದ್ರೆ 90%ರಷ್ಟು ಮಾಡ್ತಾ ಇರ್ತಕ್ಕಂತಹ ಈ ಒಂದು ನಾಡಿನ ಏಕೈಕ ದಲಿತ ಮುಖಂಡ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಎಂ ಮರಸೂರು ಕೃಷ್ಣಪ್ಪ ಅಂದ್ರೆ ತಪ್ಪಾಗಲ್ಲ. ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮಗಳನ್ನ ನಡೆಸುವಂತ ಒಂದು ಶಕ್ತಿ ಮತ್ತಷ್ಟು ಬುದ್ಧ, ಬಸವ ಮತ್ತೆ ಬಾಬಾ ಸಾಹೇಬರು ಅಣ್ಣನವ್ರಿಗೆ ಕರುಣಿಸಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಿಜವಾಗಿಯೂ ದೇಶದಾದ್ಯಂತ, ಪ್ರಪಂಚದಾದ್ಯಂತ ವಿಶ್ವದ ಅತ್ಯಂತ ದೊಡ್ಡ ಹಬ್ಬ ಇದು. ಯಾಕಪ್ಪ ಅಂದ್ರೆ ಪ್ರಪಂಚದ ಹಲವು ದೇಶಗಳಲ್ಲಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ಇದರ ವಿಶೇಷತೆ ಏನಪ್ಪ ಅಂತಂದ್ರೆ, ಇವತ್ತು ಬುದ್ಧ ಜಯಂತಿಯನ್ನ ಆಚರಣೆ ಮಾಡುವಂತ ಒಂದು ಸಂದರ್ಭದಲ್ಲಿ ಬಂಧನದಲ್ಲಿರ್ತಕ್ಕಂತಹ ಪಕ್ಷಿಗಳಾಗಿರ್ಬೋದು ಮತ್ತೆ ಪ್ರಾಣಿಗಳಾಗಿರ್ಬೋದು, ಇವುಗಳನ್ನ ಬಂಧ ವಿಮುಕ್ತಗೊಳಿಸಿ, ಅಂದ್ರೆ ಬಂಧನದಿಂದ ಇವತ್ತು ಅದನ್ನ ವಿಮುಕ್ತಗೊಳಿಸಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ಇಷ್ಟು ದಿವಸ ಇಲ್ಲೆಲ್ಲ ಸೇರಿರ್ತಕ್ಕಂಥ ಏನ್ ನೂರಾರು ಜನ ಇದ್ದಾರೆ, ಇವರೆಲ್ಲ ಸಂಸಾರ ತಾನಾಯ್ತು, ತನ್ನ ಕುಟುಂಬ ಆಯ್ತು ಅಂತ ಹೇಳ್ಬಿಟ್ಟು ಇಷ್ಟು ದಿವಸ ಮನೆಯಲ್ಲಿ ಬಂಧನದಲ್ಲಿ ಇದ್ರು. ಆದ್ರೆ ಇವತ್ತು ಹೊರಗಡೆಗೆ ಬಂದು ಅಂಬೇಡ್ಕರ್ ಭವನದಲ್ಲಿ ಭಾಗವಹಿಸಿ ಈ ಒಂದು ಹಬ್ಬವನ್ನ ಯಶಸ್ವಿ ಮಾಡಿದಾರಲ್ಲ, ನಿಜವಾಗಿಯೂ ಕೂಡ ಇಂಥ ಇಲ್ಲಿ ಬಂದಿರತಕ್ಕಂಥ ಎಲ್ಲ ವ್ಯಕ್ತಿಗಳು ಆ ಪುಣ್ಯವಂತರು ಅಂತ ನಾನಾದ್ರೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.